Vijayavani ಸಮಸ್ತ ವೀಕ್ಷಕರಿಗೆ ಹಾಯ್ ಹಲೋ. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಮೆಟ್ರೋ ಪಾಕ ಹೋಟೆಲ್ ಮುಂದೆ ಇದ್ದೀನಿ. ಮೆಟ್ರೋ ಅಂದ್ರೆ ಬೆಂಗಳೂರಿನ ಈ ಒಂದು ಬ್ಯುಸಿ ಲೈಫಲ್ಲಿ ಪಾಕ ಮೆಟ್ರೋ ಜನರಿಗೆ ಅಂದ್ರೆ ಸಿಲಿಕಾನ್ ಸಿಟಿ ಮಂದಿಗೆ ಒಂದು ಒಳ್ಳೆಯ ಊಟವನ್ನ ನೀಡುವಂತಹ ಅಥವಾ ತಿಂಡಿ ಯಾವುದೇ ಆಗಿರ್ಬೋದು ಅದನ್ನ ನೀಡುವಂತಹ ಹೋಟೆಲ್ ಇದೀಗ ಜಯನಗರದ ನೈನ್ತ್ ಬ್ಲಾಕ್ನ ಟ್ವೆಂಟಿ ಏಯ್ತ್ ಮೇನ್ನಲ್ಲಿದೆ. ಸೊ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೋರ್ಡ್ ನೋಡಿದ್ರೇನೆ ತುಂಬಾ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಹೆಲ್ತ್ ಒಂದು ಆ, ನಿಮ್ಮ ಆರೋಗ್ಯದ ಕಾಳಜಿಯನ್ನೇ ಒಂದು ಗುರಿಯಲ್ಲಿ ಇಟ್ಟುಕೊಂಡು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಿನ ಊಟವನ್ನ ಅವಲಂಬಿಸಿರುವವರು ಕಾರ್ಯನಿರತ ನಗರವಾಸಿಗಳಿಗಾಗಿ ಉತ್ತಮ ಗುಣಮಟ್ಟದ ಆಹಾರವನ್ನು ಒದಗಿಸುವ ಮೂಲಕ ಹೋಟೆಲ್ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲನ್ನ ಸ್ಥಾಪಿಸುವ ಉದ್ದೇಶದಿಂದ ನಾವು ನಮ್ಮ ಪ್ರ ಪ್ರಯಾಣವನ್ನ ಪ್ರಾರಂಭಿಸಿದ್ದೇವೆ ಅಂತ ಹೇಳಿ, ಜೊತೆಗೆ ಇಲ್ಲಿ ಏನೇನ್ ಸಿಗತ್ತೆ ಅದರ ಒಂದು ಆ, ನೀವಿಲ್ಲಿ ನೋಡ್ತಾ ಇರ್ಬೋದು ಬೋರ್ಡನ್ನ. ಹಾಗಿದ್ರೆ ಬೋರ್ಡ್ ನೋಡಿದ್ರೇನೆ ಇಷ್ಟು ಖುಷಿ ಆಗತ್ತೆ. ಒಳಗಡೆ ಕಸ್ಟಮರ್ ಸರ್ವಿಸ್ ಹೇಗಿದೆ, ಜೊತೆಗೆ ಏನೆಲ್ಲ ರೆಡಿ ಮಾಡ್ತಾರೆ ಹೋಟೆಲಲ್ಲಿ, ಆ, ನಿಮ್ಮ ಆರೋಗ್ಯಕ್ಕೆ ಅಂದ್ರೆ ನಿಮಗೆ ಉತ್ತಮ ಗುಣಮಟ್ಟ ಜೊತೆಗೆ ಆರೋಗ್ಯವನ್ನೇ ಪ್ರಮುಖ ಗುರಿಯನ್ನಾಗಿಟ್ಟಿಸ್ಕೊಂಡು ಸಿಲಿಕಾನ್ ಸಿಟಿ ಮಂದಿಗೆ ಒಂದು ಒಳ್ಳೆಯ ಊಟವನ್ನ ಕೊಡಬೇಕು ಅನ್ನೋ ಧ್ಯೇಯೋದ್ದೇಶದಿಂದ ಈ ಹೋಟೆಲ್ ಅನ್ನ ಪ್ರಾರಂಭಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಹೆಲ್ತ್ ಕಾನ್ಶಿಯಸ್ಗೆ ಅಂದ್ರೆ ಪ್ರಮುಖವಾಗಿ ಇತ್ತೀಚಿನ ಲೈಫ್ ಸ್ಟೈಲ್ ಅಲ್ಲಿ ನೀವು ಇಂಪಾರ್ಟೆನ್ಸ್ ಕೊಡೋದೇ ಆ, ಉತ್ತಮ ಗುಣಮಟ್ಟದ ಆಹಾರ ಜೊತೆಗೆ ಶುಚಿ ರುಚಿ ಎಲ್ಲವನ್ನ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ತೇವೆ. ಹಾಗಾಗಿ ಇಲ್ಲಿ ಇವರು ಮಾಡ್ತಾ ಇರುವಂತಹ ಅಡುಗೆಗೆ ಗಾಣದ ಎಣ್ಣೆಯನ್ನೇ ಬಳಸ್ತಾರೆ. ಯಾಕಂತ ಹೇಳಿದ್ರೆ ಇದು ಆರೋಗ್ಯಕ್ಕೂ ಉತ್ತಮ, ಜೊತೆಗೆ ಆ ಒಂದು ನೀವು ತ- ಇಲ್ಲಿ ತಯಾರಿಸುವ ಅಡುಗೆಗೆ ಸಾಕಷ್ಟು ಟೇಸ್ಟ್ ಅನ್ನ ಕೂಡ ಕೊಡತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೌತ್ ಇಂಡಿಯನ್ ಸಿಗತ್ತೆ, ನಾರ್ತ್ ಇಂಡಿಯನ್ ಸಿಗತ್ತೆ. ಸೊ ಇಲ್ಲಿ ನೀವು ನೋಡಿ, ಮೆನು ನೀವು ಬರ್ತಾ ಇದ್ದಂತೆ ಕಾಣಿಸ್ತಾ ಇದೆ. ಚೈನೀಸ್ ಸಿಗತ್ತೆ, ಜೊತೆಗೆ ರಾತ್ರಿ ಅಂತ ಹೇಳಿದ್ರೆ ನಾರ್ತ್ ಇಂಡಿಯನ್ ಡಿಶಸ್ ಕೂಡ ಅವೈಲೇಬಲ್ ಇದೆ. ನಿಮ್ಮ ಆ, ಆರೋಗ್ಯವನ್ನೇ ಒಂದು ಕಾಳಜಿಯಲ್ಲಿ ಇಟ್ಕೊಂಡು ಈ ರೀತಿ ಸ್ಪ್ರೌಟ್ ಬೌಲ್ ಅನ್ನ ಕೂಡ ಕೊಡ್ತಾರೆ ಮಧ್ಯಾಹ್ನದೊತ್ತು, ಅಥವಾ ಮಧ್ಯಾಹ್ನದಿಂದ ರಾತ್ರಿ ಸಂಜೆ ತನಕ ಹನ್ನೊಂದು ಗಂಟೆವರೆಗೂ ಕೂಡ ಹೋಟೆಲ್ ಕಾರ್ಯನಿರ್ವಹಿಸುತ್ತೆ. ಲೆವೆನ್ ಓ ಕ್ಲಾಕ್ ವರೆಗೂ ಕೂಡ vegetable bowl, fruit bowl, sprouts bowl, ಜೊತೆಗೆ South Indian dishes, North Indian ಎಲ್ಲವೂ ಕೂಡ ಇಲ್ಲಿ ದೊರೆಯುತ್ತೆ ಅನ್ನೋದು ಮೆನು ಕಾರ್ಡ್ ನೋಡಿದ್ರೇನೆ ಗೊತ್ತಾಗುತ್ತೆ. ಹಾಗಿದ್ರೆ ಇಲ್ಲಿ ಆ, ಕೆಲವೊಂದಿಷ್ಟು ಮಂದಿ ನೀವು ಇಲ್ಲಿ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಆ, ಬಂದಿದ್ದಾರೆ. ಸೊ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. Sir hello.
Hi. <laughs> Hmm.
Okay, ಹೇಗಿದೆ ಫುಡ್ ಇಲ್ಲಿ?
Uh, can you speak in English? I don't understand Kannada.
How's the food here?
Amazing. Trust me, it's very good.
What did you what did you order and
Uh, I ordered a veg noodles with um, uh, chili gobi sixty-five, and it's amazing. The combo is amazing.
okay
The Chinese is amazing. Trust me, it's delicious. I came from Delhi to just try this here because my friend told me it's a very good place. So I'm not from Chennai. I'm not from Tamil Nadu or from Karnataka. I'm from North India. I just came to taste this.
Order ಮಾಡಿದ್ದೀರಾ?
Yes madam, ಏಕೆಂದರೆ ಸ್ವಲ್ಪ ನಾ ವೆಯ್ಟ್ ಲಾಸ್ ನೋಡ್ತಿದ್ದೀನಿ, ಸೊ ಹೆಲ್ದಿ ಕಾಂಬೋನ ಇಷ್ಟ ಆಯಿತು ಮೇಡಮ್.
ಏನೇನು ಹೇಗಿದೆ ಟೇಸ್ಟ್ ಹೇಗಿದೆ?
ಟೇಸ್ಟ್ ಚೆನ್ನಾಗಿದೆ ಮೇಡಮ್, ವಿದೌಟ್ ಏನೇ ಇಲ್ಲ, ಕಲರಿಂಗ್ ಎಲ್ಲ ಮತ್ತು ಏನೋ ಎಕ್ಸ್ಟ್ರಾ ಏನೂ ಆ್ಯಡ್ ಆ್ಯಡ್ ಮಾಡಿಲ್ಲ.
ಓಕೆ, ಆಂಬಿಯನ್ಸ್ ಎಲ್ಲ ಎಷ್ಟು ಇಷ್ಟ ಆಯ್ತು?
ಸೊ ಬೆಸ್ಟ್ ಇದೆ ಮೇಡಮ್. ಲೈಕ್ ಊಟ ಅಂದರೆ ಮನೆ ಪ್ಲೇ ಊಟ ಇದೆ.
ಓಕೆ ಓಕೆ, ಯಾರ ಜೊತೆ ಬಂದಿದ್ದೀರಿ?
ನಮ್ಮ ಫ್ರೆಂಡ್ ಶರತ್ ಅಂತ ಇದ್ದಾರೆ.
ಓಕೆ, ಫ್ರೆಂಡ್ಸ್ ಟೈಮ್ ಹೇಗೆ ಸ್ಪೆಂಡ್ ಮಾಡ್ತೀರಿ?
ನಾವು ಲಂಚಿಗೆಲ್ಲೇ ಬರ್ತೇವೆ, ಯಾಕಂದರೆ ಫುಡ್ ಎಲ್ಲ ಸರಿ ಇದೆ, ಅದಕ್ಕೆ ನಾವು ಲಂಚಿಗೆಲ್ಲೇ ಬರ್ತೇವೆ ನಾವು.
ಓಕೆ,
ಹ್ಞೂ ತುಂಬ ಚೆನ್ನಾಗಿದೆ, ಹೆಲ್ದಿ ಫುಡ್ ಇದೆ. ಸೊ ನೆಕ್ಸ್ಟು ಸೇಮ್ ಮನೆ ಟೇಸ್ಟ್ ಇರುತ್ತೆ. ಸೊ ಈಗ ಬೇರೆ ಹೋಟೆಲ್ಗೆಲ್ಲ ಹೋದರೆ ಸೊ ಆಯಿಲು ಯಾವ್ದು ಯೂಸ್ ಮಾಡಿದ್ರೆ ಗೊತ್ತಿರೋಲ್ಲ, ಬಟ್ ಫೈನ್ ಸೇಮ್ ಮನೆ ಟೇಸ್ಟ್ ಇರುತ್ತೆ, ತುಂಬ ಹೆಲ್ದಿ ಆಗಿದೆ.
ಎಷ್ಟು ರೆಗ್ಯುಲರ್ ಇದ್ದೀರಿ? ಹೇಗೆ ಫ್ರೀಕ್ವೆಂಟ್ ಆಗಿ ಬರ್ತಾ ಇದ್ದೀರಾ?
Actually from first three days continuous ಆಗಿ ಬರ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಫ್ರೆಂಡ್ ರೆಫರ್ ಮಾಡಿದ್ದಾರೆ ನನಗೆ. So first three days continuous ಆಗಿ ಇಲ್ಲೇ ಬರ್ತಿದ್ದೆ. ಮೊದಲು ಮನೆಯಿಂದ ಊಟ ತರ್ತಿದ್ದೆ, ಬಟ್ ಬೆಸ್ಟ್ ಇದು ಮನೆ ಹತ್ರ ಊಟ ಇದೆ ಅಲ್ವಾ, ಸೊ ಬೆಟರ್.
ಅಫೋರ್ಡೆಬಲ್ ಇದೆಯಾ?
ಹಾಂ, ಎಕ್ಸಾಕ್ಟ್ಲಿ, ಅಫೋರ್ಡೆಬಲ್, ಸರ್ವೀಸು ಚೆನ್ನಾಗಿದೆ, ತುಂಬ ಟೇಸ್ಟ್ ಚೆನ್ನಾಗಿದೆ ಖಂಡಿತ.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇಲ್ಲಿ ಬರ ಬರೋರು?
ಸೊ ಖಂಡಿತ ಎಲ್ಲರೂ ಒಂದು ಸತಿ ಬಂದು ಟೇಸ್ಟ್ ನೋಡಿ. ಸೊ ಖಂಡಿತ ಇಷ್ಟಪಡ್ತೀರಾ. ಒಂದು ಸತಿ ಇಷ್ಟಪಟ್ಟರೆ ಖಂಡಿತ ರೆಗ್ಯುಲರ್ ಬಂದೇ ಬರ್ತೀರಾ.
ಸೊ ಫ್ರೂಟ್ ಬೌಲ್ ಆಗಿರ್ಬೋದು, ಇಲ್ಲಿ ಒಬ್ರು ನಾರ್ತ್ ಇಂಡಿಯನ್ ಡಿಶನ್ನು ಟ್ರೈ ಮಾಡ್ತಾ ಇದ್ರು, ನೂಡಲ್ಸ್ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಯಾವುದೇ ಪಾಕ ಪದ್ಧತಿ ಅದು ದಕ್ಷಿಣ ಭಾರತದಾಗಿರಲಿ ಅಥವಾ ಉತ್ತರ ಭಾರತದಾಗಿರಲಿ ಸಖತ್ ಟೇಸ್ಟಿಯಾಗಿ ಅವರು ಪ್ರಿಪೇರ್ ಮಾಡ್ತಾರೆ ಅಂತ ಹೇಳ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೋಟ್ಲಲ್ಲಿ ಸೀಟಿಂಗ್ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನೀವು ಆರಾಮಾಗಿ ಕೂತ್ಕೊಂಡು, ಮಕ್ಕಳಿದ್ರೆ, ಚಿಕ್ಕ ಮಕ್ಕಳಿದ್ರೆ ಸಿ ಕೂರಿಸ್ಕೊಂಡು ನೀಟಾಗಿ ಊಟವನ್ನ ಮಾಡಿಸ್ಬೋದು. ಜೊತೆಗೆ ಸಾಕಷ್ಟು ಮಂದಿ ಇಲ್ಲಿ ಆರ್ಡರನ್ನು ಕೂಡ, ಕಸ್ಟಮರ್ ಸರ್ವಿಸ್ ಕೂಡ ನೀವು ಆರ್ಡರ್ ಮಾಡಿದ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಕೂಡ ಇಲ್ಲಿ ಕೊಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೀಲ್ಸ್ ಅಲ್ಲಿ ಕೂಡ ನಿಮಗೆ ಫ್ರೂ ಫ್ರೂಟ್, ಇದು healthy fruit me healthy meal ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಫ್ರೂಟ್ ಬೌಲ್ ಇದೆ, ಜೊತೆಗೆ ವೆಜಿಟೇಬಲ್ಸ್, ಹಾಗೆಯೇ ಸ್ಪ್ರೌಟ್ಸ್, ರೈಸ್, ಚಪಾತಿ. ಸೊ ನೀವು ಏನಾದರೂ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಊಟವನ್ನು ಮಾಡಬೇಕು, ಅದು ಹೆಲ್ದಿ ಆಗಿರಬೇಕು, ಫಿಟ್ ಕಾನ್ಷಿಯಸ್ ಅಂತ ಹೇಳಿದರೆ ಈ ಒಂದು ಊಟವನ್ನು ಇಲ್ಲಿ ಬಂದು ಮೆಟ್ರೋ ಪಾಕ ಹೋಟೆಲ್ಗೆ ಭೇಟಿ ಕೊಡೋದನ್ನು ಮಿಸ್ ಮಾಡಬೇಡಿ. ಸೊ ಮೆಟ್ರೋ ಪಾಕ ಹೋಟೆಲ್ನ ಮಾಲೀಕರು ನಮ್ಮ ಜೊತೆಗಿದ್ದಾರೆ. ಸೊ ಈ ಹೋಟೆಲ್ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ಅವ್ರು ಹಂಚ್ಕೊಳ್ಳಿಕ್ಕಿದ್ದಾರೆ. ಹೆಲೋ ಸರ್, ಇದೊಂದು ಡಿಫ್ರೆಂಟ್ ಹೋಟೆಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜನರಿಗೆ ಎರಡೂ ಶೈಲಿಯ ಊಟ ಸಿಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಹೇಳಿ.
ಸೊ ಇದು ನಾವು ಪ್ರಾರಂಭ ಮಾಡಿದ ಉದ್ದೇಶನೇ ಒಂದು ಹೆಲ್ತಿ ಫುಡ್ನ ಬ್ಯುಸಿ ಅರ್ಬನೈಟ್ಸ್ಗೆ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ. ಯಾಕೆಂದರೆ ನಾನು ಒಬ್ಬ ವರ್ಕಿಂಗ್ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅಂದರೆ ಮೇಯ್ನ್ಲಿ ನಾವು ಹೊರಗಡೆ ಫುಡ್ ಮೇಲೆ ಡಿಪೆಂಡ್ ಆಗಿದ್ವಿ. ಸೊ ಅವಾಗ ಹೊರಗಡೆ ಊಟ ತಿಂದರೆ ನಿಮಗೆ ಗೊತ್ತು, ಅನ್ಹೆಲ್ದಿ ಫುಡ್ ಇರುತ್ತೆ. ಲೈಕ್ ಸೋಡಾ, ತುಂಬ ಸೋಡಾ ಹಾಕಿರ್ತಾರೆ, ಕೆಲವು ಕಡೆ ಕೆಮಿಕಲ್ಸು, ಕಲರ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ, ಆಯಿಲ್, ರಿಫೈನ್ಡ್ ಆಯಿಲ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ಅದನ್ನೇ ಒಂದು ಥೀಮಾಗಿ ಇಟ್ಕೊಂಡು ಒಂದು ಹೆಲ್ತಿ ಫುಡ್ನ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಥರ ಒಂದು ಕಾನ್ಸೆಪ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಅದೇ ನಮ್ಮ ಉದ್ದೇಶ. ಇವಾಗ ನೀವು ಮೆನು ನೋಡ್ಬೋದು, ಲೈಕ್ ಹೆಲ್ತಿ ಕಾಂಬೋ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಅದು ಫ್ರೂಟು, ಸ್ಪ್ರೌಟು, ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ.
ಎಷ್ಟಿದೆ ಸರ್ ಅಂದ್ರೆ ಪ್ರೈಸಿಂಗ್?
ಪ್ರೈಸು ತುಂಬ ರೀಸನಬಲ್ ಆಗಿದೆ. ಲೈಕ್ ಇವಾಗ ನೀವು ಹೆಲ್ದಿ ಮೀಲ್ಗೆ ನಿಮಗೆ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ.
ಓಕೆ, ಈಗ ಹೆಲ್ದಿ ಮೀಲ್, ಫ್ರೂಟ್ ಬೌಲ್ ಮೀಲ್ಗೆ ಎಷ್ಟಿದೆ? ಓಕೆ
ಹಾಂ, normal South Indian meal eighty rupees.
Okay ಸೊ ಇಲ್ಲಿಗೆ ಬರುವಂತ ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಹೌದು. ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವ್ರಿಗೆ ಅವ್ರ ಮನೇಲಿ ಏನು ಊಟ ಸಿಗುತ್ತಲ್ಲ, ಅದೇ ಊಟ ಇಲ್ಲಿ ಸಿಗುತ್ತೆ ಅನ್ನೋದೊಂದು ನಾನು ಹೇಳಬಲ್ಲೆ. ಅದಕ್ಕಿಂತ ಹೆಚ್ಚಿನ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡ್ತೀವಿ. ನೀವು ನೋಡ್ಬೋದು, ಇಲ್ಲಿ ಸೇಮ್ ಗಾಣದ ಎಣ್ಣೆನೇ ನಾವು ಯೂಸ್ ಮಾಡೋದು. ಕೋಲ್ಡ್ ಪ್ರೆಸ್ಡ್ ಆಯಿಲೇ ಯೂಸ್ ಮಾಡೋದು. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇಲ್ಲೆಲ್ಲ ಹಾಕ್ತಿದ್ದೀವಿ ನೋಡಿ, ಏನು ಉಪಯೋಗ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ. ಸೊ ತುಂಬಾ ಹೆಲ್ದಿಗೆ ಒಳ್ಳೆಯದು. ಸೊ ಹಾಗಾಗಿ ಅದೇ ಥರನೇ ನಾವು ಯೂಸ್ ಮಾಡೋದು.
ಓಕೆ, ಗಾಣದ ಎಣ್ಣೆ ಉಪಯೋಗ ಅಂದ್ರೆ ಯಾವ ರೀತಿ ಹೆಲ್ದಿಗೆ ಬೆನಿಫಿಟ್?
ನಿಮಗೆ ಇದು ಗಾಣದ ಎಣ್ಣೆಯಲ್ಲಿ ನಿಮಗೆ ಬ್ಯಾಡ್ ಫ್ಯಾಟ್ಸ್ ಎಲ್ಲ ಬರೋದಿಲ್ಲ. ಸೊ ಆಮೇಲೆ ಕೊಲೆಸ್ಟ್ರಾಲ್ ಎಲ್ಲ ತುಂಬ ಇದಾಗಿರುತ್ತೆ, ಕಂಟ್ರೋಲಲ್ಲಿರುತ್ತೆ. ಆಮೇಲೆ ನಿಮಗೆ ಅದರಲ್ಲಿ ಕೋಲ್ಡ್ ಪ್ರೆಸ್ಡ್ ಅಂದರೆ ಅದರದ್ದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಏನಿರುತ್ತಲ್ಲ, ಅದು ಹಾಗೆ ರಿಟೈನ್ ಆಗುತ್ತೆ. ನಿಮ್ಗೆ ಅದ್ರದ್ದೇನು ಪೋಷಕಾಂಶ ಇರುತ್ತಲ್ಲ, ಅದು ಹಾಗೆ ಸಿಗುತ್ತೆ. ಈಗ ಹಾಟ್ ಪ್ರೆಸ್ಟಲ್ಲೆಲ್ಲ ಏನಾಗುತ್ತೆ ಅಂದರೆ, ಅದು ಹೀಟ್ ಮಾಡೋದ್ರಿಂದ ಅದೆಲ್ಲ ಕಳ್ಕೊಳ್ಳುತ್ತೆ, ಅದ್ರದ್ದು ನಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಳ್ಕೊಳ್ಳುತ್ತೆ. ಸೊ ಇದು ಮೇನು.
ಯಾಕೆ ಮೆಟ್ರೋ ಪಾಕ ಅಂತಾನೆ ಹೆಸರಿಟ್ಟಿದ್ದೀರಿ?
ಸೊ ಮೆಟ್ರೋ ಪಾಕ ಅಂದರೆ ಇದು ಮೆಟ್ರೋ ಅಂದರೆ ದೊಡ್ಡ ಸಿಟಿ ಅಂತ, ಪಾಕ ಅಂದರೆ ಕುಕ್ಕಿಂಗು. ಸೊ ದೊಡ್ಡ ಸಿಟಿಗೆ ಅಡುಗೆ ಮಾಡಿ ಹಾಕೋದಕ್ಕೆ ಮೆಟ್ರೋ ಪಾಕ ಅಂತ ಹೆಸರಿಟ್ರು.
ಓಕೆ ಸರ್, ನಿಮ್ಮ ಹೆಸರು?
ಸುಧಾಕರ್ ಅಂತ.
ಈ ಹೋಟೆಲ್ ಮಾಲೀಕರು.
ಹೌದು ಹೌದು.
ಸೊ ಇಲ್ಲಿನ ಹೋಟೆಲ್ ಅವ್ರು ಹೇಳ್ತಾ ಇರುವಂತಹ ಸಿಲಿಕಾನ್ ಸಿಟಿ ಮಂದಿಗೆ ಒಂದು ಒಳ್ಳೆ ಊಟ, ಒಂದು ಒಳ್ಳೆ ರುಚಿಯನ್ನ ಕೊಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾವು ಈ ಹೋಟೆಲ್ ಅನ್ನ ಪ್ರಾರಂಭಿಸಿದ್ದೇವೆ ಅಂತ ಹೇಳಿದ್ರು. ಜೊತೆಗೆ ಆರೋಗ್ಯವೇ ನಮ್ಮ ಪ್ರಮುಖ ಗುರಿ. ಅಂದ್ರೆ ಗ್ರಾಹಕರೇನಿದ್ದಾರೆ ಎಲ್ಲರೂ ಕೂಡ ಒಂದು ಒಳ್ಳೆ ಲೈಫ್ ಸ್ಟೈಲ್ ಜೊತೆಗೆ ಒಳ್ಳೆಯ ರುಚಿಕರವಾದ ಊಟವನ್ನ ಮಾಡಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಅಂತ ಹೇಳಿದ್ದಾರೆ. ಜೊ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಕಿಚನ್ ಒಳಗಡೆ ಹೇಗಿದೆ ಎಲ್ಲವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಮೆಟ್ರೋ ಪಾಕ ಹೋಟೆಲ್ ಏನಿದೆ, ಸೊ ಇಲ್ಲಿ ತುಂಬಾ ಕಿಚನ್ ಏರಿಯಾದಲ್ಲಿ ನಾವಿದ್ದೇವೆ. ತುಂಬಾ ಕ್ಲೀನ್ ಆಗಿ ಇಟ್ಕೊಂಡಿರ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಾಂಬಾರ್ಗೆ ಒಂದು ಕಂಪಾರ್ಟ್ಮೆಂಟ್ ಇದೆ, ಜೊತೆಗೆ ಕ್ಲೀನ್ ಆಗಿ ಅದನ್ನ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಒಂದರಲ್ಲಿ ರೈಸ್ ಜೊತೆಗೆ ಪೊಂಗಲ್, ಇನ್ನು ಚೂರು ಮುಂದೆ ಬಂದ್ರೆ ದಾಲ್ ಇದೆ. ಸೊ ಇಲ್ಲಿ ಗೀ ಪಲಾವ್ ಕೂಡ ಇದೆ, ಪನ್ನೀರ್ ಬಟರ್ ಮಸಾಲ, ಎಲ್ಲವನ್ನ ಕೂಡ ತುಂಬಾನೇ ನೀಟಾಗಿ ಸೊ ಈ ರೀತಿ ಫುಲ್ ಕಂಪಾರ್ಟ್ಮೆಂಟಲ್ಲಿ ಇಟ್ಟಿರ್ತಾರೆ. ಸೊ ಇದನ್ನು ಕೂಡ ತುಂಬ ಕ್ಲೀನ್ ಸರ್ವಿಸ್. ಮೆಟ್ರೋ ಪಾಕ ಹೋಟೆಲಲ್ಲಿ ಆರೋಗ್ಯಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ಕ್ಲೆನ್ಲಿನೆಸ್, ಶುಚಿತ್ವ, ರುಚಿತ್ವ ಎರಡೂ ಕೂಡ ಉತ್ತಮವಾಗಿದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಆ, ರೋಟಿ ಪ್ರಿಪೇರ್ ಮಾಡೋದಕ್ಕೂ ಕೂಡ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಇದೆ, ಅಲ್ಲಿ ಅದನ್ನು ಪ್ರಿಪೇರ್ ಮಾಡ್ತಾರೆ. So South Indian, North Indian ಎಲ್ಲ ಡಿಶಸ್ಗಳನ್ನು ಈ ಒಂದು ಹೋಟೆಲಲ್ಲೇ ಪ್ರಿಪೇರ್ ಮಾಡ್ಬೋದು. ಸೊ ಹಾಗಿದ್ರೆ North Indian, South Indian dishes ಹೇಗಿದೆ ಅದನ್ನು ಕೂಡ ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ. ವರ್ಕರ್ಸ್ ಇದ್ದಾರೆ, ಹೇಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ?
ಆ, ನಮ್ಮ ನಮ್ಮ ರೆಸ್ಟೋರೆಂಟಲ್ಲಿ, ಹೋಟೆಲಲ್ಲಿ ಅರೌಂಡ್ ಟ್ವೆಂಟಿ ಸ್ಟಾಫ್ ಇದ್ದಾರೆ. Kitchen and production production and service. ಅದರಲ್ಲಿ ಬೆಳಿಗ್ಗೆ ಎರಡು ಶಿಫ್ಟ್ ನಾವು ಸ್ಟಾರ್ಟ್ ಮಾಡ್ತೇವೆ. First shift six to three, then second shift two to eleven closing. ಹೌದು.
ಓಕೆ, ಸೊ ಏನೆಲ್ಲ ವೆರೈಟಿ ಸಿಗುತ್ತೆ? ಹೆಲ್ತ್ ಕಾನ್ಶಿಯಸ್ ತುಂಬಾನೇ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಏನು ಸಿಗುತ್ತೆ?
ಹೆಲ್ತ್ ಕ್ವಶನ್ ಅಂದರೆ ಹೆಲ್ತ್ ಕಾಂಬೋ ಮೀಲ್ಸ್ ಇದೆ ನಮ್ಮ ಹತ್ರ. ಬ್ರೇಕ್ಫಾಸ್ಟ್ ಆಲ್ಸೋ ಇದೆ. ಅದರಲ್ಲಿ ಬ್ರೇಕ್ಫಾಸ್ಟಲ್ಲಿ ನಿಮಗೆ ಒಂದು ಇಡ್ಲಿ, ದೋಸೆ ಮತ್ತು ಸಾಗು ಎಲ್ಲ ಸಿಗ್ತದೆ. ಮತ್ತು ಲಂಚಿನಲ್ಲಿ healthy combo fruit, sprout and vegetable ball ಮತ್ತು ರೈತ್, ಇದು ಚಪಾತಿ, ಅದು ಚಪಾತಿ ಮತ್ತು ರೈಸ್ ರೈಸ್ ಬಾತ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಜೋ.
ಇದು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಆ, ದೊರೆಯತ್ತೆ. ಇನ್ನು ನೀವಿಲ್ಲಿ ಆ, ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಈ ಹೋಟೆಲ್ನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಮೆಟ್ರೋ ಪಾಕ ಹೋಟೆಲ್ನಲ್ಲಿ ಅಲ್ಲಲ್ಲಿ ನಿಮ್ಮ ಆರೋಗ್ಯದ ಬೆನಿಫಿಟ್ಸ್, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದ್ರೆ ಅಂತ ಹೇಳಿದ್ರೆ ಗಾಣದ ಎಣ್ಣೆಯ ಪ್ರಯೋಜನಗಳದ ಒಂದು ಬೋರ್ಡ್ ಇಂಗ್ಲಿಷಲ್ಲಿ ಜೊತೆಗೆ ಕನ್ನಡದಲ್ಲಿ ನಿಮ್ಮ ಹೆಲ್ತ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದರ ಮಾಹಿತಿಯನ್ನ ಕೂಡ ಡಿಟೇಲ್ಡ್ ಒಂದು ಆ, ಫಲಕವನ್ನ ಇಲ್ಲಿ ಹಾಕಿದ್ದಾರೆ. ಸೊ ಗಾಣದ ಎಣ್ಣೆಯ ಏಕೆ ಬಳಸ್ತೇವೆ ಅನ್ನೋದ್ರ ಒಂದು ಮಾಹಿತಿಯನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟ್ ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಕೂಡ ಆ, ಈ ಒಂದು ಚೈನೀಸ್ ಡಿಶಸ್ ಅನ್ನ ತಿಂತೇವೆ ಅಂತ ಹೇಳಿದ್ರೆ, ಅದರಲ್ಲೂ ಆ, ಪ್ರಮುಖವಾಗಿ ಗೋಬಿ ಮಂಚೂರಿ ಅಂತ ಹೇಳಿದ್ರೆ ಅಜಿನೋಮೋಟೋವನ್ನ ಹಾಕ್ತಾರೆ, ಅದು ಹೆಲ್ತ್ಗೆ ತುಂಬಾ ಕೆಟ್ಟದು ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಬೋರ್ಡ್ ಅನ್ನ ಕ್ಲೀನ್ ಆಗಿ ಹಾಕಿದ್ದಾರೆ. ಇಲ್ಲಿ ತಯಾರು ಮಾಡುವಂತಹ ಗೋಬಿ ನೂಡಲ್ಸ್ ಯಾವುದೇ ಚೈನೀಸ್ ಡಿಶಸ್ ಅಲ್ಲಿ ಅಜಿನೋಮೋಟೋವನ್ನ ಆ, ಹಾಕೋದಿಲ್ಲ ಅಂತ ಹೇಳಿ ಒಂದು ಕ್ಲಿಯರ್ ಮೆಸೇಜ್ ಅನ್ನ ಈ ಹೋಟೆಲ್ನ ಎಂಟರ್ ಆಗ್ತಾ ಇದ್ದಂತೆ ಜೊತೆಗೆ ನೀವು ಕೂತ್ಕೊಂಡು ಕೂಡ ಆರಾಮಾಗಿ ಕೂತಿದ್ದಾಗ ಇದನ್ನ ಓದ್ ಓದ್ಬೋದು. ನೀಟಾಗಿ ನೀವು ನೋಡ್ತಾ ಇರ್ಬೋದು, ನಾವು ಅಜಿನೋಮೋಟೋವನ್ನ ಏಕೆ ಬಳಸೋದಿಲ್ಲ, ಜೊತೆಗೆ ಅದರ ಸೈಡ್ ಎಫೆಕ್ಟ್ಸ್ ಏನು, ಆರೋಗ್ಯಕ್ಕೆ ಎಷ್ಟು ಅಪಾಯಕಾರಿ, ಎಲ್ಲದರ ಡೀಟೇಲ್ಸ್ ಅನ್ನ ಮೆಟ್ರೋ ಪಾಕ ಹೋಟೆಲ್ ಮುಂಭಾಗದಲ್ಲಿ ಹಾಕಲಾಗಿದೆ. ನಾನು ನಿಮಗೆ ತೋರಿಸಿದಾಗೆ ಜೊತೆಗೆ ಗಾಣದ ಎಣ್ಣೆಯ ಬೆನಿಫಿಟ್ಸ್, ಯಾಕಾಗಿ ಅದನ್ನ ಆ, ಬಳಸ್ತಾರೆ ಅನ್ನೋದ್ರ ಮಾಹಿತಿ ಕೂಡ ನಾನು ನಿಮಗೆ ಫಸ್ಟ್ ಅಲ್ಲೇ ಕೊಟ್ಟೆ. ಒಟ್ಟಾರೆಯಾಗಿ ಮೆಟ್ರೋ ಪಾಕ ಹೋಟೆಲ್ನಲ್ಲಿ ನಿಮಗೆ ಆರೋಗ್ಯ ವೃದ್ಧಿಯ ಜೊತೆಗೆ ನಿಮ್ಮ ವರ್ಕೌಟ್ ಮಾಡಿಕೊಂಡು ಬೆಳಗ್ಗೆ ಕೂಡ ಬಂದು ಇಲ್ಲಿ ಒಂದು ಒಳ್ಳೆ ಫ್ರೂಟ್ ಬೌಲನ್ನು ಸವಿಬೋದು. ಇನ್ನು ಸಂಜೆ ಹೊತ್ತು ಮಕ್ಕಳಿಗೆ ನಾರ್ತ್ ಇಂಡಿಯನ್ ಅಥವಾ ಏನಾದರೂ ಚೈನೀಸ್ ಐಟಮ್ ತಿನ್ನಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಈ ಹೋಟೆಲ್ಗೆ ಕರ್ಕೊಂಡು ಬರ್ಬೋದು. ಆಂಬಿಯನ್ಸ್ ಕೂಡ ತುಂಬ ಸೂಪರ್ ಆಗಿದೆ. ಟೇಸ್ಟ್ ನಾರ್ತ್ ಇಂಡಿಯನ್ ಇರ್ಬೋದು, ಸೌತ್ ಇಂಡಿಯನ್ ಇರ್ಬೋದು, ಬೆಳಗಿನ ಕಾಂಬೋ ತಿಂಡಿಗಳಾಗಿರ್ಬೋದು, ತುಂಬಾನೇ ಸೂಪರ್ ಆಗಿದೆ. ನೀವೇನಾದರೂ Jayanagar ninth block ಕಡೆ ಬಂದರೆ ಮೆಟ್ರೋ ಪಾಕ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.